ಗೌರಿ ಲಂಕೇಶ್ ಮರ್ಡರ್ ಆಗಿ ವರ್ಷಗಳು ಕಳೆದರೂ ಅದರ ನಿಜವಾದ ಸೂತಕ ಮಾತ್ರ, ಅಂದರೆ ಸ್ಕೆಚ್ ಹಾಕ್ದವರು, ಹಣ ಕೊಟ್ಟವರು, ಹಫ್ತಾ ಕೊಟ್ಟವರು, ಈ ಮರ್ಡ್ರಿಗೆ ಹಫ್ತಾ ಕೊಟ್ಟವರು, ಆ ಹಫ್ತಾನ ಈಸ್ಕೊಂಡವರು, ಬರೀ ಆ ಫಿಸಿಕಲಾಗಿ ಹೊಡೆದಾಕ್ದವ್ರು ಮಾತ್ರ ಹಿಡಿದಾರೆ. ಹಫ್ತಾ ಕೊಟ್ಟವರು, ಆ 50 ಲಕ್ಷ ಹಣ ಹಫ್ತಾ ಈಸ್ಕೊಂಡವರು ಯಾರೂ ಕೂಡ ಪೊಲೀಸರು ಗೌರಿ ಕೇಸಲ್ಲಿ ಅರೆಸ್ಟ್ ಮಾಡಿಲ್ಲ. ಬದಲಿಗೆ ಆವತ್ತಿನ ಕೆಲವು ಬ್ರಾಹ್ಮಣ IPSಗಳು ಈ ಮುತಾಲಿಕ್ಕನ್ನು ಮುಟ್ಟಬೇಡಿ ಅಂತ ತಾಕೀತು ಮಾಡಿದ್ದಾರೆ ಅಂತ ಕೂಡ ಒಂದಷ್ಟು ವಿಚಾರಗಳಿದೆ. ಏನೇ ಇರಲಿ, ಈ ಪರಶುರಾಮ್ ವಾಗ್ಮೋರೆ ಕೆಲಸ ಮಾಡ್ತಾ ಇದ್ದಿದ್ದು ಮುತಾಲಿಕ್ ಹತ್ರ. ಮುತಾಲಿಕ್ ಖಂಡಿತವಾಗಿ ನಮಗಿರೋ ಮಾಹಿತಿ ಪ್ರಕಾರ ಮುತಾಲಿಕ್ ಹುಳ ಬಿಟ್ಟು ಅವನ ಕೈಯಲ್ಲಿ ಗೌರಿನ ಕೊಲೆ ಮಾಡಿಸಿದ್ದಾನೆ. ಪೊಲೀಸರು ಇದನ್ನು ತಾರಕಕ್ಕೆ ಅಂತ್ಯಕ್ಕೆ ತಗೊಂಡೋಗ್ದಿರ ಮುತಾಲಿಕನ ಕೈ ಬಿಟ್ಟಿದ್ದಾರೆ. ಆಮೇಲೆ ಒಬ್ಬ ಬ್ರಾಹ್ಮಣ ಅಂತೇಳಿ, I mean ನನಗೆ ಯಾರೋ ಹೇಳಿದ್ದೇನೋ ಅಂತಂದರೆ, ಕೆಲವು IPSಗಳು ಅವನು ಬ್ರಾಹ್ಮಣ ಮುಟ್ಟಬೇಡ, ಶೂದ್ರನ್ ಬೇಕಾದ್ರೆ ಇವನನ್ನು ಅರೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದಂಥ ಮಾಹಿತಿಗಳಿದೆ. ಗೌರಿ ಲಂಕೇಶ್ ಕೇಸಲ್ಲಿ ಹಫ್ತಾ ಕೊಟ್ಟವ್ರು ಯಾರು, ಹಫ್ತಾ ಇಸ್ಕೊಂಡವರು ಕೂಡ ಯಾರು, ಆ 50 ಲಕ್ಷನ ಯಾಕೆ ಪೊಲೀಸರು ರಿಕವರಿ ಮಾಡಿಲ್ಲ? ಈ ಮುತಾಲಿಕ್ ಇನ್ವಾಲ್ವ್ಮೆಂಟ್ ಇದ್ದರೆ ಆತನ ಅರೆಸ್ಟ್ ಮಾಡಬೇಡ ಅಂತ ಇನ್ಫ್ಲೂಯೆನ್ಸ್ ಮಾಡಿದ IPS ಅಧಿಕಾರಿಗಳು ಯಾರು? ಇಷ್ಟಕ್ಕೂ ಪೊಲೀಸರು ಅರ್ಧಂಬರ್ಧ ತನಿಖೆ ಮಾಡಿ ಅರ್ಜೆಂಟಲ್ಲಿ ಚಾರ್ಜ್ ಶೀಟ್ ಸಲ್ಲಿಸಿ ಈ ಕೇಸ್ಗೆ ಮಾರಣ ಹೋಮ ಮಾಡಿದ್ದು ಯಾಕೆ? ಅಷ್ಟು ಇನ್ಫ್ಲೂಯೆನ್ಸ್ ಇದೆಯಾ ಮುತಾಲಿಕ್ ಅನ್ನೋ ಒಬ್ಬ ಗೂಂಡಾ ಅನ್ನೋ ವ್ಯಕ್ತಿ ಮೇಲೆ? ಒಬ್ಬ ಗೂಂಡಾನ, ಒಬ್ಬ ಗೋಮುಖ ವ್ಯಾಘ್ರನ ಪೊಲೀಸರು ತನಿಖೆಯಿಂದ ಕೈ ಬಿಡ್ತಾರೆ. ಯಾರೋ ತಲೆಗೆ ಬಟ್ಟೆ ಇಲ್ಲದಂಥ ಪರಶುರಾಮ್ ವಾಗ್ಮೋರೆನ ಫಿಕ್ಸ್ ಮಾಡ್ತಾರೆ ಅಂತಂದರೆ ಮುತಾಲಿಕ್ಕು ಇನ್ನೊಂದಷ್ಟು ಬೆಂಕಿ ಇಕ್ಲಿ, ಇನ್ನೊಂದಷ್ಟು ಜನಕ್ಕೆ ಸ್ಕೆಚ್ ಹಾಕ್ಲಿ, ಮರ್ಡ್ರ್ಗಳು ಮಾಡಿಸ್ಲಿ, ವೆಪನ್ ಟ್ರೈನಿಂಗ್ ಕೊಡಲಿ, ಗೋಲ್ಡ್ ಸ್ಮಗ್ಲಿಂಗ್ ಮಾಡೋರ ಹತ್ರ ಹಫ್ತಾ ಇಸ್ಕೊಂಡ್ಲಿ, ಇದೇ ರೀತಿ ಸೆಕ್ಯುಲರ್ ದೇಶದಲ್ಲಿ ನಾವೆಲ್ಲರೂ ಒಂದೇ ಅಂತ ಹಬ್ಬ ಆಚರಣೆ ಮಾಡೋರಿಗೆ ಧಮಕಿ ಹಾಕ್ಲಿ ಅಂತ ಏನಾದರೂ ಪೊಲೀಸ್ ಇಲಾಖೆ ಈ ಮಟ್ಟಕ್ಕೆ ಬೆಳೆಯಕ್ಕೆ ಬಿಟ್ಟಿದ್ಯಾ? ಈ ಮುತಾಲಿಕ್ ವಿಚಾರವನ್ನು ನಮ್ಮ ಟೀಮ್ ತನಿಖೆ ಮಾಡ್ತಾ ಇದೆ. We are investigating this fellow.